Hi guys, welcome back to my channel. Friends, ಇವತ್ತು ಒಂದು ಈಸಿ ಆಗಿರೋದು, ಬೇಗ ಹಾಕುವಂಥದ್ದು, ಡಿಫ್ರೆಂಟ್ ಆಗಿರೋ ಕ್ರೋಶನ ಹೇಳ್ಕೊಡ್ತೀನಿ ನೋಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ 7 ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ, 10 ನಂಬರ್ ಕ್ರೋಶ ತೊಗೊಂಡಿದ್ದೀನಿ. ಮೊದಲು ಬಟ್ಟೆಗೆ 2 ಸಲ ಲಾಕ್ ಮಾಡ್ಕೋಬೇಕು. ನೋಡಿ, 2 ಸಲ ಲಾಕ್ ಆಯಿತು. ಈಗ 3 ಚೈನ್ನ ಹಾಕೋಬೇಕು. 1 2 3. 3 ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ನೋಡಿ, 3 ಚೈನ್ ಹಾಕಿ ಲಾಕ್ ಮಾಡ್ಕೊಂಡಾದ್ಮೇಲೆ 1 2 ನೋಡಿ 2 ಸಲ ಹೀಗೆ ಚೈನ್ನ ಹಾಕೋಬೇಕು. ಚೈನ್ನ ಹಾಕ್ಕೊಂಡು ನೋಡಿ ಹೀಗೆ ಬಿಡಿ ಕ್ರೋಶನ. ಇದ್ರೊಳಗಡೆ 3 ಚೈನ್ ಏನು ಹಾಕಿದ್ದೀವಿ ಅದರೊಳಗಡೆ ಹೋಗಿ ನೋಡಿ ಹೀಗೆ ತೊಗೋಬೇಕು. ಚೈನ್ ಒಳಗಡೆ ತೊಗೊಂಡು ಹೀಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡಾದ್ಮೇಲೆ 2 ಚೈನ್, 1 2, 2 ಚೈನು. ನೋಡಿ, 2 ಚೈನ್ ಹಾಕಿದ್ಮೇಲೆ ಒಂದು ಲಾಕು 2 ಚೈನು ಆಗುತ್ತೆ. ಅದಾದಮೇಲೆ ಹೀಗೆ ಲೂಪ್ನ ಹೀಗೆ ಎಳ್ಕೊಳ್ಳಿ, ಒಂದು ಬೀಡನ್ನ ಹಾಕೋಬೇಕು. ಹೀಗೆ ಒಂದು ಬೀಡ್ ಹಾಕ್ಕೊಂಡು ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಂಡು 3 ಚೈನ್ ಒಳಗಡೆ ಹೋಗಿ ದಾರನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಈ ಥರ ಮಾಡ್ಕೋಬೇಕು. ಇದೇ ಥರ ನಾವು 4 ಟೈಮ್ ಮಾಡ್ಕೋಬೇಕು, 4 ಕಂಬಗಳನ್ನ ಮಾಡ್ಕೋಬೇಕು. 2 3 4 4 ನೋಡಿ 4 ಆಯಿತು, 4 ಕಂಬಗಳಾಯಿತು. ಈಗ 2 ಚೈನನ್ನು ಹಾಕೋಬೇಕು. ಹೀಗೆ 2 ಚೈನನ್ನು ಹಾಕ್ಕೊಂಡು ಕರೆಕ್ಟಾಗಿ ನೋಡ್ಕೊಳ್ಳಿ. ಹೀಗೆ ಹೀಗೆ ಇಟ್ಕೊಳ್ಳಿ, ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಹೀಗೆ ಇಟ್ಕೊಂಡು ನೋಡ್ಕೊಳ್ಳಿ. ನೋಡಿಕೊಂಡು ಕರೆಕ್ಟಾಗಿ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ ಈ ಥರ. ನೋಡಿ ನೋಡಿ ಈ ರೀತಿ ಆದಮೇಲೆ ಮತ್ತೆ 2 ಚೈನನ್ನು ಹಾಕ್ಕೊಳ್ಳಿ. 2 ಚೈನ್ನ ಹಾಕ್ಕೊಂಡು ಹೀಗೆ ಈ ಏನು 2 ಲಾಕ್ ಹಾಕಿದ್ವಿ ಅದರೊಳಗಡೆ ಹೋಗಿ ಹೀಗೆ ಮೊದಲನೇ ಸ್ಟೆಪ್ಪಲ್ಲಿ ತೊಗೊಂಡ್ವಲ್ಲ ಹಾಗೇನೆ ಅದರೊಳಗಡೆ ಹೋಗಿ ಹೀಗೆ ಲಾಕ್ ಮಾಡ್ಕೋಬೇಕು ಅದೆರಡು ಚೈನನ್ನು. ಮತ್ತು ಲಾಕ್ ಆದಮೇಲೆ 2 ಚೈನು, 2 ಚೈನ್ ಆದಮೇಲೆ ಈ ರೀತಿ ಥ್ರೆಡ್ನ ಹೊರಗಡೆ ತೆಗೆದು ಒಂದು ಬೀಡನ್ನ ಹಾಕೊಳ್ಳೋಣ. ಹೀಗೆ ಬೀಡ್ ಹಾಕಿದ್ಮೇಲೆ ಬೀಡ್ ಲಾಕ್ ಮಾಡಬೇಡಿ, ಡೈರೆಕ್ಟಾಗಿ ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತಗೊಂಡು ಈ ಗ್ಯಾಪ್ ಏನಿದೆ ಈ ಗ್ಯಾಪ್ ಒಳಗಡೆ ಹೋಗಿ ಡಬಲ್ ಕ್ರೋಶನ 4 ಕಂಬಗಳನ್ನ ಮಾಡ್ಕೋಬೇಕು. 2 3 4, 4 ಕಂಬ ಆದಮೇಲೆ 2 ಚೈನ್, 2 ಚೈನನ್ನು ಹಾಕ್ಕೊಂಡು ಈ ರೀತಿ ನೀಟಾಗಿ ನೋಡ್ಕೊಂಡು ಇಟ್ಕೊಳ್ಳಿ. ಹೀಗೆ ಕರೆಕ್ಟಾಗಿ ಈ ಬೆಳ್ಳನ್ನ ಸಹಾಯ ತಗೊಳ್ಳಿ ನೋಡಿ, ಕರೆಕ್ಟಾಗಿ ಹೀಗೆ ಕರೆಕ್ಟಾಗಿ ನೋಡ್ಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಮತ್ತು 2 ಚೈನ್ನ ತಗೊಳ್ಳಿ ನೋಡಿ, 2 ಚೈನ್ನ ತಗೊಂಡು ಹೀಗೆ ಲೂಪ್ನ ಹಾಗೆ ಬಿಟ್ಕೊಳ್ಳಿ. ಮತ್ತು ಈ ಗ್ಯಾಪ್ ಏನಿದೆ ಅದರೊಳಗಡೆ ಹೋಗಿ ಹೀಗೆ ತಗೋಬೇಕು. ಒಂದು ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡಾದ್ಮೇಲೆ 2 ಚೈನ್, 2 ಚೈನ್ ಆದಮೇಲೆ ಒಂದು ಬೀಡ್, ಕ್ರೋಶೆ ಮೇಲೆ ಒಂದು ಸಲ ಥ್ರೆಡ್ನ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು 4 ಕಂಬಗಳನ್ನ ಮಾಡ್ಕೊಳ್ಳಿ. ಈಸಿ ಇದೆ friends, ಬಿಗಿನರ್ಸ್ಗಳು ಆರಾಮಾಗಿ ಹಾಕ್ಬೋದು, ಬೇಗನೂ ಆಗುತ್ತೆ. 2 ಚೈನ್ ಎಲ್ಲ ಬರುತ್ತೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಮತ್ತು 2 ಚೈನನ್ನು ಹಾಕೊಳ್ಳಿ. ಈ ಗ್ಯಾಪಲ್ಲಿ ಹೀಗೆ ತಗೋತೀರಲ್ವ ಕ್ರೋಶನ, ಈ ಥರ ತಗೊಂಡು ನೋಡಿ ಈ ಲೂಪ್ ಒಳಗೆ ಸೇರಿಸಿ ಈ ಬೆಳ್ಳಲ್ಲಿ ಇದೆಯಲ್ಲ ನೋಡಿ, ಇದು ಸ್ವಲ್ಪ ನಿಮ್ಗೆ ಕಷ್ಟ ಅನ್ನಿಸ್ಬೋದು, ಅದಕ್ಕೆ ಹೇಳ್ತಿದ್ದೀನಿ. ಈ ಇದ್ರೊಳಗಡೆ ಹೋಗ್ತಿರಲ್ವ ಈ ಗ್ಯಾಪಿಂದ, ಇಲ್ಲಿ ಥ್ರೆಡ್ನ ತಗೊಳ್ತಿರಲ್ವ, ಆಗ ಈ ಬೆರಳಿದೆಯಲ್ವಾ ಇಲ್ಲಿ ಸುಟ್ಕೊಂಡಿದ್ದೀವಲ್ವ, ಅದನ್ನ ಟೈಟ್ ಮಾಡ್ಕೊಳ್ಳಿ. ಈ ಥರ ಈ ಬೆರಳಲ್ಲಿ ಟೈಟಾಗಿ ಹೀಗೆ ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ ಇಲ್ಲಿ ಕೊಕ್ಕೆ ಲಾಕ್ ಮಾಡ್ಕೊಳ್ಳುತ್ತಲ್ವ, ಅದನ್ನು ಈ ರೀತಿ ತಗೊಬನ್ನಿ ನೋಡಿ, ಈ ರೀತಿ ತಗೋಬೇಕು. ತಗೊಂಡಾದ್ಮೇಲೆ ಒಂದು ಲಾಕ್, ಲಾಕ್ ಆದಮೇಲೆ ಕಂಟಿನ್ಯೂ 2 ಚೈನ್, ಚೈನ್ ಆದಮೇಲೆ ಒಂದು ಬೀಡ್, ಕ್ರೋಶೆ ಮೇಲೆ ಒಂದ್ಸಲ ಥ್ರೆಡ್ನ ತಗೊಂಡು ಈ ರೀತಿ ಎರಡರಲ್ಲೊಂದು ಕರೆಕ್ಟಾಗಿ ಎಲ್ಲದಕ್ಕೂ ಒಂದೇ ಥರ ಕಂಬ ಬೇಕು. ನೀವು 4 ಹಾಕೋತಿರೋ 5 ಹಾಕೊಳ್ತೀರೋ ಅಷ್ಟನ್ನೇ ಪೂರ್ತಿ ಹಾಕೋಬೇಕು. ಒಂದಕ್ಕೆ 4 ಒಂದಕ್ಕೆ 3 ಈಗ ಹಾಕೋಗ್ಬಿಡಿ. 4 ಹಾಕಿದ್ರೆ ಪೂರ್ತಿ ಎಲ್ಲ ಆರ್ಚ್ಗಳಿಗೂ 4 ಹಾಕೊಳ್ಳಿ, 3 ಹಾಕೊಂಡ್ರೆ 3ನೇ ಹಾಕೊಳ್ಳಿ, 5 ಹಾಕೊಂಡ್ರೆ 5ನೇ ಹಾಕೊಳ್ಳಿ. ಯಾವುದೇ ಡಿಸೈನ್ ಆದರೂ ಅಷ್ಟೇ ಈ ಟಿಪ್ಸ್ನ ಫಾಲೋ ಮಾಡ್ಕೋಗಿ. ಆಗ ಒಂದೇ ಸೈಜು ಒಂದೇ ಲೆಂತು ಒಂದೇ ಫಿನಿಶಿಂಗ್ನಲ್ಲಿ ಚೆನ್ನಾಗಿ ಕಾಣುತ್ತೆ ನೋಡಿ. ಈಗ 2 ಚೈನು ನೋಡಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ.
ಈ ಥರ ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಂಡಾಯ್ತಲ್ವ. ಈಗ ಒಂದು ಚೈನನ್ನು ಹಾಕೊಳ್ಳಿ. ಹೀಗೆ ಒಂದು ಚೈನ್ ಹಾಕೊಂಡ್ಮೇಲೆ ಕ್ರೋಶೆ ಮೇಲೆ 2 ಸಲ ಥ್ರೆಡ್ನ ತೊಗೋಬೇಕು. ನೋಡಿ 2 ಸಲ ಥ್ರೆಡ್ನ ತೊಗೊಂಡು ಕರೆಕ್ಟಾಗಿ ಈ ಥರ ಇಟ್ಕೊಳ್ಳಿ. ಒಂದು ಹಾಫ್ ಇಂಚಷ್ಟು ಗ್ಯಾಪ್ ಕೊಡಿ. ಹೀಗೆ ಬಟ್ಟೆಗೆನೆ ಈಗ ಹಾಕಿ. ಈಗ ಹಾಕ್ಕೊಂಡು ಎರಡರಲ್ಲೊಂದು, ಎರಡರಲ್ಲೊಂದು, ಎರಡರಲ್ಲೊಂದು ತ್ರಿಬಲ್ ಕ್ರೋಶ ಅಲ್ವಾ. ಈ ತ್ರಿಬಲ್ ಕ್ರೋಶನ 5 ಸಲ ಮಾಡಬೇಕು. ಅದೇ ಜಾಗಕ್ಕೆ ಹಾಕೊಂಡು ಕ್ರೋಶನ 5 ಸಲ ಮಾಡ್ಕೋಬೇಕು. ನೋಡಿ ಕ್ರೋಶ ಮೇಲೆ 2 ಸಲ ಥ್ರೆಡ್ನ ತೊಗೊಂಡು ಅಷ್ಟು ಎಲ್ಲ ಹಾಕಿದ್ವಿ ಅದೇ ಜಾಗಕ್ಕೆ ಹೋಗಿ ಮತ್ತೆ ಎರಡರಲ್ಲೊಂದು, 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 ಇದೇ ಥರ 5 ಕಂಬಗಳನ್ನ ಹಾಕೋಬೇಕು. ನೋಡಿ ಈ ಥರ 5 ಸಲ 1 2 3 4 5 5 ಸಲ ಆಯಿತು. ಈಗ 2 ಚೈನ್ಸ್ ಹಾಕೋತೀನಿ. 1 2 2 ಚೈನ್ ಆದಮೇಲೆ ಮತ್ತೆ ಕ್ರೋಶ ಮೇಲೆ 2 ಸಲ ತೊಗೊಂಡು ಮತ್ತೆ ಕಂಬಗಳನ್ನ ಮಾಡ್ಕೊಳ್ಳೋಣ. 2 ಚೈನ್ ಏನಕ್ಕೆ ಅಂದರೆ ಕುಚ್ಚು ಅಲ್ಲಿ ಕಟ್ಕೊಳ್ಳೋದು ನಾವು, ಅದಕ್ಕೋಸ್ಕರ 2 ಚೈನು. ಆರ್ಚಲ್ಲಿ ಕುಚ್ಚು ಬರುತ್ತೆ, ಅದೇ ಡಿಫ್ರೆಂಟ್ ಅಂತ ಹೇಳಿದ್ದು ನಾನು. ಟ್ರಿಪಲ್ ಕ್ರೋಶನ ಮಾಡ್ಕೊಂಡು ಹೋಗಿ ಮತ್ತೆ 5 ಸಲ ಹಾಕೋಬೇಕು. 5 ಸಲ ಹಾಕೊಂಡಾದ್ಮೇಲೆ 2 ಚೈನ್ನ ಹಾಕ್ಕೊಂಡು ಮತ್ತೆ ಕ್ರೋಶ ಮೇಲೆ 2 ಸಲ ತೊಗೊಂಡು ಮತ್ತೆ ಇನ್ನು 5 ಸಲ ತ್ರಿಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೊಳ್ಳೋದು. ನೋಡಿ 5 ಕಂಬ ಆಯಿತು, ಪುಟ್ಟು ಆರ್ಚ್ ಬಂತು. ಟೋಟಲ್ ಇಲ್ಲಿ 10 ಕಂಬಗಳಾದವು. 10 ಕಂಬ ಆದಮೇಲೆ ಮತ್ತೆ ಒಂದು ಚೈನನ್ನು ಹಾಕೊಳ್ಳಿ. ಒಂದು ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ ಮಾಡಿ. ಲಾಕ್ ಆದಮೇಲೆ ಮತ್ತೆ 3 ಚೈನ್ ಲಾಕ್ ಮಾಡ್ಕೊಳ್ಳಿ. ಮತ್ತೆ 2 ಚೈನ್, 3 ಚೈನ್ ಹಾಕ್ಕೊಂಡು ಮತ್ತೆ ಲಾಕ್ ಮಾಡಿಬಿಟ್ಟು ಮತ್ತೆ 2 ಚೈನ್ ಹಾಕೋಬೇಕು. ಲೂಪ್ನ ಈ ರೀತಿ ತೊಗೊಂಡು 3 ಚೈನ್ ಗ್ಯಾಪ್ ಒಳಗಡೆ ಹೋಗಿ ಹೀಗೆ ತಗೋಬೇಕು. ತಗೊಂಡು ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ 1 2 2 ಸಲ ತಗೊಂಡು ಒಂದು ಬೀಡನ್ನ ಹಾಕೋಬೇಕು. ಬೀಡ್ ಹಾಕಿದ್ಮೇಲೆ ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತಗೊಂಡು ಇದೇ ಥರ ನಾವು 4 ಕಂಬಗಳನ್ನ ಮಾಡ್ಕೋಬೇಕು.
4 ಕಂಬ ಆದಮೇಲೆ 2 ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ 1 2 2 ಸಲ ಮಾಡಿಕೊಂಡು ಈ ರೀತಿ ಥ್ರೆಡ್ನ ತೊಗೊಂಡು ಲಾಕ್ ಮಾಡ್ಕೋಬೇಕು. ಲಾಕ್ ಆದಮೇಲೆ 1 2 ಪೂರ್ತಿ ಸ್ಯಾರಿಗೆ ಇದೇ ಪ್ರೊಸೀಜರ್ ಫಾಲೋ ಮಾಡ್ಕೊಂಡೋಗಿ. ಫಸ್ಟ್ ಆರ್ಚು ಅರ್ಥ ಆಗಲಿಲ್ಲ ಅಂದರೆ ನೋಡಿ ಇಲ್ಲ ಇನ್ನೊಂದು ಆರ್ಚ್ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಮಾಮೂಲಿ ಲಾಕ್ ಮಾಡ್ಕೋತೀವಲ್ವ, ಲಾಕ್ ಆದಮೇಲೆ ಒಂದು ಚೈನನ್ನು ಹಾಕ್ಕೊಂಡು 2 ಸಲ ಹೀಗೆ ಸುತ್ಕೋಬೇಕು. ಸುತ್ಕೊಂಡು ನೋಡಿ ಒಂದು ಹಾಫ್ ಇಂಚ್ ಗ್ಯಾಪು ಇಷ್ಟು ಬಟ್ಟೆಗೆ ಹಾಕ್ಬಿಟ್ಟು ಹೀಗೆ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಈ ಥರ ಟ್ರಿಪಲ್ ಕ್ರೋಶನ ಮಾಡ್ಕೊಂಡು ಹೋಗೋದು 5 ಸಲ. ಐದಾದಮೇಲೆ ಹೀಗೆ 2 ಚೈನನ್ನು ಹಾಕೊಳ್ಳಿ. 2 ಚೈನ್ ಹಾಕ್ಕೊಂಡು ಮತ್ತೆ ಕ್ರೋಶ ಮೇಲೆ 2 ಸಲ ಥ್ರೆಡ್ನ ತಂದು ಮತ್ತೆ ಅದೇ ಪಾಯಿಂಟಿಗೆ ಹೋಗಿ ಟ್ರಿಪಲ್ ಕ್ರೋಶನ ಮಾಡ್ಕೊಂಡೋಗಿ. ಈಸಿ ಇದೆ friends, ಏನು ಕಷ್ಟ ಇಲ್ಲ, ಆರಾಮಾಗಿ ಮಾಡ್ಬೋದು. ನಾನಿಲ್ಲಿ ಪಾಲ್ಸ್ ಬಟ್ಟೆ ತೊಗೊಂಡಿರೋದ್ರಿಂದ ಸ್ವಲ್ಪ ಪಿಂಚ್ಕೊಂಡಂಗೆ ಆಗ್ತಾಯಿದೆ. ಸ್ಯಾರಿಗೆ ಹಾಕಿದ್ರೆ ತುಂಬ ಚೆನ್ನಾಗೇ ಬರುತ್ತೆ.
ಅದೇ ಬೆಳಗ್ಗೆ ಬರ್ತಿದ್ರಿ. ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ ನೀವು.
ಕ್ರೋಶ ಏನು ಪ್ರಾಬ್ಲಮ್ ಆಯ್ತೇ ಇಲ್ಲ. ಇಲ್ಲಿ ಬಟ್ಟೆ ಈಗ ಪಿಂಚ್ಕೊಂಡಂಗಾಗುತ್ತೆ, ಕಾಟನ್ ಅಲ್ವಾ, ಪಾಲ್ಸನ್ ಬಟ್ಟೆ ತೆಳು ಇರುತ್ತಲ್ವ, ಅದಕ್ಕೋಸ್ಕರ ಸ್ಯಾರಿಲಿ ಚೆನ್ನಾಗಿರುತ್ತೆ.
ಸ್ಯಾರಿಗೆ ಪೂರ್ತಿ ಹಾಕಿರ್ತೀವಲ್ವ, ಅದನ್ನು ಶಾರ್ಟ್ಸಲ್ಲಿ ಹಾಕ್ತೀನಿ. ಸೀರೆಗೆ ಹಾಕಿದಾಗ ಶಾರ್ಟ್ಸಲ್ಲಿ ನೋಡ್ಕೊಳ್ಳಿ. ನೋಡಿ, 1 2 3 4 5 5 ಆದಮೇಲೆ ಈಗ ಒಂದು ಚೈನನ್ನು ಹಾಕ್ಕೊಂಡು ಬಟ್ಟೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ.
ಈ ಒಳಗಡೆ ಮಾಡಕತ್ತೀವಾ?
ಲಾಕ್ ಮಾಡಾದ್ಮೇಲೆ 3 ಚೈನ್
ಓ ಓ
ಹಾಕ್ಕೊಂಡು
ಈಗ ಅದು ಒಪ್ಪು ಒಳಗಡೆ ಮಾಡ್ತೀನಿ ಅಂತಿದ್ರಂತ.
2 ಚೈನ್, 3 ಚೈನ್ ಒಳಗಡೆಯಿಂದ ಹೋಗಿ ತಗೊಬಂದು ಹೀಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಆದಮೇಲೆ 2 ಚೈನು, 1 ಬೀಡು.
ಓ ಓ.
ಬೀಡಾದಮೇಲೆ ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತಂದು ಇದೇ ಥರ ಈ ಚೈನ್ ಒಳಗಡೆ 4 ಕಂಬಗಳನ್ನ ಮಾಡಿಕೊಂಡ್ರೆ ಆಯಿತು. 4 ಆಯಿತು. ಈಗ 2 ಚೈನನ್ನು ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹೀಗೆ ಲಾಕ್ ಮಾಡ್ಕೊಳ್ಳಿ. ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೀವು ಸೀರೆಗೆ ಪೂರ್ತಿ ಇದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ನಾನು 2 ಸಲ ಲಾಕ್ನ ಮಾಡಿಕೊಂಡು ಒಂದು ಚೈನನ್ನು ಹಾಕ್ಕೊಂಡು ಕಟ್ ಮಾಡ್ಕೊಳ್ತೀನಿ. ನೀವು ಪೂರ್ತಿ ಸೀರೆಗೆ ಇದೇ ಥರ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಬರುತ್ತೆ. ನಾನೀಗ ಇಲ್ಲಿ ಏನು 2 ಚೈನ್ ಹಾಕ್ಕೊಂಡಿದ್ದೀವಿ, ಇಲ್ಲಿಗೆ ಕುಚ್ಚನ್ನ ಕಟ್ಟು ತೋರಿಸ್ತೀನಿ. ಇಲ್ಲಿಗೆ ಇಲ್ಲಿಗೆ ಸೀರೆ ಪೂರ್ತಿ ಹಾಕೊಂಡ್ರೆ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಕಾಣುತ್ತೆ, ನೋಡೋಕೆ ಸಿಂಪಲ್ ಆಗಿದ್ರು. ಬನ್ನಿ ಈಗ ಇಲ್ಲಿಗೆ ಕುಚ್ಚನ್ನ ಕಟ್ಬಿಟ್ಟು ತೋರಿಸ್ತೀನಿ. ನೀವು ಇಲ್ಲಿ ಕುಚ್ಚಾದರೂ ಹಾಕೋಬೋದು, ಇಲ್ಲ ಮಣಿ ಬರುತ್ತೆ ನೋಡಿ ಹ್ಯಾಂಗಿಂಗ್ ಮಣಿಗಳು, ಅದನ್ನಾದರೂ ಹಾಕೋಬೋದು, ಚೆನ್ನಾಗಿ ಕಾಣುತ್ತೆ ಇಲ್ಲಿಗೆ ಹ್ಯಾಂಗಿಂಗ್ ಮಣಿ ಹಾಕಿದ್ರು. ನಾನಿಲ್ಲಿ ಕುಚ್ಚು ಹಾಕೊಳ್ಳಿ ತೋರಿಸ್ತೀನಿ ಬನ್ನಿ. ನೋಡಿ friends, ಫೈನಲ್ ಲುಕ್ಕು ಈ ರೀತಿ ಬರುತ್ತೆ. ಎಷ್ಟು ಕ್ಯೂಟಾಗಿ ಮುದ್ದು ಮುದ್ದಾಗಿ ಕಾಣಿಸುತ್ತೆ ಅಂದರೆ ಸ್ಯಾರಿ ಪೂರ್ತಿ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಹ್ಯಾಂಗಿಂಗ್ ಬೀಡ್ ಹಾಕಿದ್ರೂ ತುಂಬ ಚೆನ್ನಾಗಿ ಕಾಣುತ್ತೆ. ಕುಚ್ಚಬೇಕು ಅಂದವರು ಕುಚ್ಚು ಹಾಕೋಬೋದು, ಇಲ್ಲಾಂದರೆ ಹ್ಯಾಂಗಿಂಗ್ ಬೀಡ್ ಹಾಕ್ಬೋದು. ಇದಕ್ಕೆ ಪ್ರೈಸು 300ರಿಂದ 350 ತನಕ ತೊಗೋಬೋದು.